ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಸಮೀಪ ಲಾರಿ, ಕಾರು ಮತ್ತು ಶಾಲಾ ವಾಹನದ ನಡುವೆ ಭೀಕರ ಸರಣಿ ಅಪಘಾತ ಸಂಭವಿಸಿದ್ದು ಪ್ರಾಣಹಾನಿಯಾಗಿದೆ.
ಎರಡು ಕಾರು, ಎರಡು ಲಾರಿ, ಸ್ಕೂಲ್ ಬಸ್ ನಡುವೆ ಸರಣಿ ಅಪಘಾತ ಸಂಭವಿಸಿದ್ದು, ಕಂಟೈನರ್ ಲಾರಿಯೊಂದು ಕಾರಿನ ಮೇಲೆ ಪಲ್ಟಿ ಹೊಡೆದಿದ್ದು, ಕಾರಿನಲ್ಲಿದ್ದವರು ಮೃತಪಟ್ಟಿದ್ದಾರೆ. ಮೃತದೇಹವನ್ನ ಸಾರ್ವಜನಿಕರ ಸಹಾಯದೊಂದಿಗೆ ಪೊಲೀಸರು ಹೊರತೆಗೆದಿದ್ದು, ಕಾರಿನಲ್ಲಿದ್ದವರ ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿತ್ತು. ಇನ್ನು ಅಪಘಾತದಲ್ಲಿ ಇಬ್ಬರು ಮಹಿಳೆಯರು, ಎರಡು ಹೆಣ್ಣು ಮಕ್ಕಳು, ಒಬ್ಬ ಯುವಕ, ಓರ್ವ ವ್ಯಕ್ತಿ ಸೇರಿದಂತೆ ಒಟ್ಟು ಆರು ಜನ ಮೃತಪಟ್ಟಿದ್ದಾರೆ. ಇನ್ನು ಅಪಘಾತದಿಂದ ಕಾರು ಸಂಪೂರ್ಣ ಜಖಂಗೊಂಡಿದೆ. ತುಮಕೂರು ಬೆಂಗಳೂರು ರಸ್ತೆಯಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿದ್ದು, ಸ್ಥಳಕ್ಕೆ ನೆಲಮಂಗಲ ಟ್ರಾಫಿಕ್ ಪೊಲೀಸರು ದೌಡಾಯಿಸಿದ್ದಾರೆ.
ಟೆನ್ ಟು ಲೆವೆನ್ ಟ್ವೆಂಟಿ ಒಳಗೆ ಆಗಿರುವಂಥ ಈ ಬೆಳಿಗ್ಗೆ ಇನ್ಸಿಡೆಂಟ್. ಇಮಿಡಿಯೇಟ್ ಇನ್ಸಿಡೆಂಟ್ ಆದ ನಂತರ ನಾವೆಲ್ಲ ಇಲ್ಲಿ ಸ್ಥಳಕ್ಕೆ ಹತ್ರ ಇರೋದ್ರಿಂದ ಇಮಿಡಿಯೇಟ್ ಆಗಿ ಬಂದ್ವಿ. ಬಂದ ನಂತರ ನೋಡಿದ್ರೆ ಈ ಕಂಟೈನರ್ ವೆಹಿಕಲ್ ಕಂಪ್ಲೀಟ್ ಆಗಿ ಅದ್ರ ಮೇಲೆ ವಾಲ್ವೋ ಕಾರ್ ಮೇಲೆ ಬಿದ್ದಿತ್ತು. ಆ ಪ್ರಕಾರ ಕಂಪ್ಲೀಟ್ ಬಾಡಿ ಇದು ವೆಹಿಕಲ್ ಏನಿದೆ ಡ್ಯಾಮೇಜ್ ಆಗಿದೆ. ಇದರಿಂದ ಆ ಬಾಡಿಗಳನ್ನು ನಾವು ತೆಗೆದು ಸ್ವಲ್ಪ ಟೈಮ್ ತಗೊಳ್ತು. ಬಟ್ ಥ್ಯಾಂಕ್ಫುಲಿ ಎಲ್ಲ ಇಲ್ಲಿರುವಂಥ ಅವೈಲೇಬಲ್ ನಿಯರೆಸ್ಟ್ ಜನರು, ಕಂಟೈನರ್ಸ್, ಇದು ಕ್ರೇನ್ ವೆಹಿಕಲ್ಸ್ ಆಪರೇಟರ್ಸ್ ಎಲ್ಲ ಬಂದ್ಬಿಟ್ಟು ನಮಗೆ ಕೈ ಕೂಡಿಸಿ ಒಂದು ಫೈವ್ ಕ್ರೇನ್ಸನ್ನು ಯೂಸ್ ಮಾಡಿಬಿಟ್ಟು ನಾವು ಇದನ್ನು ಕ್ಲಿಯರ್ ಮಾಡಿದ್ದೀವಿ. ಇವಾಗ ಬಾಡಿ ಎಲ್ಲ ಶಿಫ್ಟ್ ಮಾಡಿದ್ದಾಗಿದೆ. ಟೋಟಲ್ ಸಿಕ್ಸ್ ಮೆಂಬರ್ಸ್, ಒಂದೇ ಕುಟುಂಬದ ಆರು ಜನ ಇದರಲ್ಲಿ ಡೆತ್ ಆಗಿದ್ದಿದೆ. ಅದರಲ್ಲಿ ಇವರು ಮೂರು ಅಡಲ್ಟ್ಸ್ ಇದ್ದಾರೆ, ಮೂರು ಜನ ಮಕ್ಕಳಿದ್ದಾರೆ. ಟುವರ್ಡ್ಸ್ ಬಿಜಾಪುರ್ ಮತ್ತು ಮಹಾರಾಷ್ಟ್ರ ಬಾರ್ಡರ್ ಇರುವಂಥ ಒಂದು ವಿಲೇಜ್ ಇವ್ರದ್ದು. ಅಲ್ಲಿ ಹಾಲಿಡೇಗೋಸ್ಕರ ಹೋಗ್ತಾ ಇದ್ರು. ಇದು ಇವತ್ತಾಗಿರುವಂಥ ಇದು ಇನ್ಸಿಡೆಂಟು. ಸೊ ಇದರಿಂದ, ಈ ಘಟನೆಯಿಂದ ಸ್ವಲ್ಪ ಟ್ರಾಫಿಕ್ ಎರಡು ಕಡೆ ಅಂತ ಇರುವಂಥ ಟ್ರಾಫಿಕ್ ಸ್ವಲ್ಪ ಸ್ಲೋ ಡೌನ್ ಆಗಿತ್ತು. ಬಟ್ ಇವಾಗ ಎಲ್ಲ ಕಂಪ್ಲೀಟ್ ಕ್ಲಿಯರ್ ಆಗಿದೆ. ಈವನ್ ಈ ಕಂಟೈನರ್ ವೆಹಿಕಲ್ ಕೂಡ ಅದರಲ್ಲಿ ಬಹಳಷ್ಟು ಹೆವಿ ಐಟಮ್ಸ್ ಇತ್ತು, ಈ ಐರನ್ ರಾಡ್ಸ್.